ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ಸದ್ಯ ಬೆಳಗಾವಿ ಜಿಲ್ಲೆಯಾದ್ಯಂತ ರೈತರ ಅಂದರೆ ಕಬ್ಬು ಬೆಳೆಗಾರರ ಒಂದು ಕಿಚ್ಚು ಪ್ರತಿದಿನ ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದೆ. ಸಾಕಷ್ಟು ಒಂದು ಕಳೆದ ಎಂಟು ದಿನಗಳಿಂದ ಈ ಕಬ್ಬು ಬೆಳೆಗಾರರು ಹೋರಾಟ ನಡೆಸ್ತಾ ಇದ್ದರು. ಇನ್ನೂವರೆಗೂ ಸಹ ಯಾವುದೇ ಒಬ್ಬ ಸರ್ಕಾರದಿಂದ ಅಧಿಕೃತವಾಗಿ ಬಂದು ರೈತರ ಬೇಡಿಕೆಗಳನ್ನು ಈಡೇರಿಸಲು ಆಶ್ವಾಸನೆ ಕೊಡುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತಲೇ ಹೇಳ್ಬೋದು. ನಿನ್ನೆ ಸಾಯಂಕಾಲ ಎಚ್ ಕೆ ಪಾಟೀಲ್ ಅವರು ಬಂದರೂ ಸಹ ಆ ಸಂಧಾನ ವಿಫಲವಾಯಿತು. ಇದರಲ್ಲಿ ಒಂದು ವಿಷಯ ಅರ್ಥ ಆಗ್ತಾ ಇರೋದು ಅರ್ಥ ಆಗದೆ ಇರೋದೇನಪ್ಪ ಅಂತಂದರೆ, ಸರ್ಕಾರಕ್ಕೆ ಉತ್ತರ ಕರ್ನಾಟಕದ ರೈತರ ಬಗ್ಗೆ ಕಾಳಜಿ ಇಲ್ಲ, ಸರ್ಕಾರ ಕಣ್ಣು ಮುಚ್ಕೊಂಡು ಕುಳಿತಿದೆ ಅಂತ ಮೇಲ್ನೋಟಕ್ಕೆ ಸಾಬೀತಾಗ್ಬಿಟ್ಟಿದೆ. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಯಾವತ್ತೂ ಯಾವುದೇ ಒಬ್ಬ ಮುಖ್ಯಮಂತ್ರಿ ಇದ್ದರೂ ಸಹ ಸ್ವತಃ ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಆದಾಗಲೂ ಸಹ ಉತ್ತರ ಕರ್ನಾಟಕದ ಬಗ್ಗೆ ಮಲತಾಯಿ ಧೋರಣೆಯನ್ನು ತಾಳ್ತಾನೆ ಬಂದಿದ್ದಾರೆ. ಈಗಲೂ ಸಹ ಕಳೆದ ಎಂಟು ದಿನಗಳಿಂದ ರೈತರು ತಮ್ಮ ಒಂದು ಕಬ್ಬು ಬೆಳೆಗೆ ಬೆಂಬಲ ಬೆಲೆಯನ್ನು ಕೊಡಿ, ಇಲ್ಲ ಅಂದರೆ ನಾವು ಫ್ಯಾಕ್ಟ್ರಿಗಳನ್ನು ಶುರು ಮಾಡೋಕ್ಕೆ ಬಿಡಲ್ಲ ಅಂತ ಬೆಳಗಾವಿ ಜಿಲ್ಲೆಯಾದ್ಯಂತ ಸುಮಾರು ಮೂವತ್ತು ಫ್ಯಾಕ್ಟ್ರಿಗಳು, ಕರ್ನಾಟಕದ ಶೇಕಡ ನಲವತ್ತು ನಲವತ್ತು ಪರ್ಸೆಂಟಕ್ಕಿಂತ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಬೆಳಗಾವಿ ಜಿಲ್ಲೆಯಲ್ಲಿವೆ. ಅಂಥ ನಲವತ್ತು ನಲವತ್ತು ಫ್ಯಾಕ್ಟ್ರಿಗಳನ್ನು ಬಂದ್ ಮಾಡಿ ರೈತರು ಎಂಟು ದಿನಗಳಿಂದ ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಆಗಿರ್ಬೋದು, ಮುಖ್ಯಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಸ್ವತಃ ಬೆಳಗಾವಿ ಜಿಲ್ಲೆಯವರಾದಂಥ ಲೋಕೋಪಯೋಗಿ ಇಲಾಖೆ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಈ ಒಂದು ಧರಣಿ ನಡೆದಿರುವಂಥ ಏನು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಬಳಿ ಏನು ಒಂದು ಧರಣಿ ನಡೆಸ್ತಾ ಇದ್ದಾರೆ ರೈತರು, ಇವತ್ತಿನವರೆಗೂ ಬಂದು ರೈತರ ಜೊತೆ ಮಾತನಾಡಿ ಅವರ ಒಂದು ಸಮಸ್ಯೆಗಳನ್ನು ಆಲಿಸಿ ಅವರ ಒಂದು ಬೆಂಬಲ ಬೆಲೆಯನ್ನು ನಾವು ಸರ್ಕಾರದಿಂದ ಕೊಡ್ತೀವಿ, ಕಾರ್ಖಾನೆ ಮಾಲೀಕರ ಜೊತೆ ಮಾತನಾಡಿ ರೈತರಿಗೆ ಆಗ್ತಿರುವಂಥ ತೊಂದರೆಗಳನ್ನು ನಾವು ಆದಷ್ಟು ಬೇಗನೆ ನಿವಾರಿಸ್ತೀವಿ ಅನ್ನೋ ಮಾತನ್ನು ಮಾತ್ರ ಯಾವುದೇ ಒಬ್ಬ ರಾಜಕಾರಣಿಗಳು ಹೇಳ್ತಾ ಇಲ್ಲ. ವಿರೋಧ ಪಕ್ಷದ ಅಂದರೆ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಬಂದರು, ರೈತರ ಜೊತೆ ಒಂದಿನ ಕೂತ್ಕೊಂಡ್ರು, ಹೋದರು. ಆದರೆ ಅವರೂ ಸಹ ಏನು ಒಂದು ಕೇಂದ್ರ ಸರ್ಕಾರದಿಂದ ಈ ರೀತಿ ಯೋಜನೆಗಳಿವೆ, ಕೇಂದ್ರ ಸರ್ಕಾರದಿಂದ ಮಧ್ಯಸ್ಥಿಕೆ ವಹಿಸಿ ಒಂದು ರೈತರ ಒಂದು ಬೇಡಿಕೆ ಏನಿದೆ, ಕಬ್ಬಿನ ಏನೋ ಒಂದು ಒಂದು ಟನ್ನಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆಗಳನ್ನು ಏನು ಕೇಳ್ತಾ ಇದ್ದಾರೆ, ಇದರ ಜೊತೆ ಇನ್ನೂ ಏನು ಬೇಡಿಕೆಗಳೇನಿವೆ, ಒಂದು ಕೇಂದ್ರ ಸರ್ಕಾರದ ಮಧ್ಯಸ್ಥಿಕೆಯಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಜೊತೆಗೂಡಿ ಒಂದು ರೈತರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ರಾಜ್ಯದಲ್ಲಿ ವಿರೋಧ ಪಕ್ಷವೂ ಕೂಡ ವಿಫಲವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನೋಡಿ, ಬರೀ ಬಂದು ರೈತರ ಜೊತೆ ಒಂದಿನ ಮಲ್ಕೊಂಡು ಅವ್ರ ಜೊತೆ ಇದ್ದರೆ ಅದು ಒಂದು ತಾರ್ಕಿಕ ಅಂತ್ಯ ಕಾಣಲ್ಲ. ರೈತರ ಜೊತೆ ಇದ್ದು ರಾಜ್ಯ ಸರ್ಕಾರ ಇವತ್ತು ಈ ಒಂದು ಕಬ್ಬು ಬೆಳೆಗಾರರ ವಿಚಾರದಲ್ಲಿ, ಮುಖ್ಯವಾಗಿ ಉತ್ತರ ಕರ್ನಾಟಕದ ರೈತರ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಸಾರಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತ ಬಿ ಜೆ ಪಿಗೆ ಗೊತ್ತು ತಾನೆ. ಯಾಕೆ ಬಿ ಜೆ ಪಿಯವರು ರಾಜ್ಯ ಸರ್ಕಾರದ ತಪ್ಪುಗಳನ್ನು ಎತ್ತಿ ಹಿಡಿದು ಎಲ್ಲ ಒಂದು ಕರ್ನಾಟಕದಾದ್ಯಂತ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಹೋಬಳಿಗಳಲ್ಲಿ ಒಂದು ವಿರೋಧ ಪಕ್ಷ ಬಿ ಜೆ ಪಿ ಪ್ರತಿಭಟನೆ ಯಾಕೆ ಮಾಡಬಾರ್ದು? ರೈತರ ಪರ ದನಿಯನ್ನು ಯಾಕೆ ಎತ್ತಬಾರ್ದು? ಯಾಕೆ ಉತ್ತರ ಕರ್ನಾಟಕದಿಂದ ಬಿ ಜೆ ಪಿಗೆ ಸಪೋರ್ಟ್ ಆಗಿಲ್ವಾ? ಎಷ್ಟೋ ಸತಿ ಉತ್ತರ ಕರ್ನಾಟಕದಿಂದನೇ ಬಿ ಜೆ ಪಿ ಬಂದಿರೋದು. ಬಿ ಜೆ ಪಿಯವ್ರಿಗೂ ಈ ಒಂದು ರೈತರ ಹಿತಾಸಕ್ತಿ ಕಾಯುವಲ್ಲಿ ಇಷ್ಟ ಇಲ್ವಾ? ಹಾಂ, ಅದೇ ರೀತಿ ಇನ್ನು ಕಾಂಗ್ರೆಸ್ಸು, ರಾಜ್ಯ ಸರ್ಕಾರದ ಚುಕ್ಕಾಣಿ ಹಿಡಿದಿರುವಂಥ ಕಾಂಗ್ರೆಸ್ಸು, ಮುಖ್ಯಮಂತ್ರಿ ಸಿದ್ದರಾಮಯ್ಯನಾದಿಯಾಗಿ ಸಕ್ಕರೆ ಸಚಿವರಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಯಾರೊಬ್ಬರೂ ಸಹ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ. ನೋಡಿ ವೀಕ್ಷಕರೇ, ಇನ್ನೂ ಕೆಲವು ಇದೇ ಇದೇ ರೀತಿ ಮುಂದುವರೆದರೆ ಪ್ರತಿಯೊಂದು ಹಳ್ಳಿ ಪ್ರತಿಯೊಂದು ಹಳ್ಳಿಯಿಂದನೂ ರೈತರು ರೊಚ್ಚಿಗೆದ್ದು ಬಂದಿದ್ದೇ ನಿಜವಾದರೆ ಸರ್ಕಾರ ಬಿದ್ದೋಗುತ್ತೆ. ಸರ್ಕಾರದ ವಿರುದ್ಧ ಎಲ್ಲ ರೈತರು ಪ್ರತಿಭಟನೆ ಮಾಡ್ತಾರೆ. ಆವಾಗ ಮುಖ್ಯಮಂತ್ರಿಗಳೇ ನೀವು ಓಡಾಡೋದು ಕಷ್ಟ ಆಗುತ್ತೆ. ಯಾಕಂದರೆ ನಿನ್ನೆನೇ ಆಲ್ರೆಡಿ ಎಚ್ ಕೆ ಪಾಟೀಲ್ ಅವ್ರಿಗೆ ಅವರ ಕಾರಿಗೆ ಮುತ್ತಿಗೆಯನ್ನು ಹಾಕಿ ಪ್ರತಿಭಟನೆಯನ್ನು ರೈತರು ನಡೆಸಿದ್ದಾರೆ. ಇದು ಕೇವಲ ಆರಂಭ, ಅಂತ್ಯ ಅಲ್ಲ. ನೀವು ರೈತರ ಒಂದು ಬೆಂಬಲ ಬೆಲೆಯನ್ನು ಕೊಡದೇ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಏನಾಗುತ್ತೆ ಹೇಳಕ್ಕೆ ಬರಲ್ಲ. ಹೇಳ್ಬೇಕಂದ್ರೆ ಗುರ್ಲಾಪುರ, ಅಥಣಿ, ಹಾರುಗೇರಿ ಫಸ್ಟು ಸ್ಟಾರ್ಟ್ ಆಗಿದ್ದೇನೆ ಒಂದು ಮೂಡಲಗಿ, ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು ಗುರ್ಲಾಪುರದಲ್ಲಿ ಪ್ರಾರಂಭವಾದಂಥ ಕಬ್ಬು ಬೆಳೆಗಾರರ ಪ್ರತಿಭಟನೆ ಇಡೀ ಜಿಲ್ಲೆಯಾದ್ಯಂತ ವ್ಯಾಪಿಸಿದೆ. ಅಥಣಿ ಹಾಗೂ ಹಾರುಗೇರಿ, ಗುರ್ಲಾಪುರ ಇವೆಲ್ಲ ರಾಜ್ಯ ಹೆದ್ದಾರಿಗಳನ್ನು ತಡೆದು ಪ್ರತಿಭಟನೆಯ ಕಾವು ದಿನೇ ದಿನೇ ಏರುತ್ತಾನೇ ಇದೆ. ಇಷ್ಟೆಲ್ಲ ಆದರೂ ಸಹ ಜಿಲ್ಲಾ ಉಸ್ತುವಾರಿ ಸಚಿವರು ಬರದೇ ಇರೋದು ಒಂದು ದೊಡ್ಡ ವಿಪರ್ಯಾಸ ಅಂತಲೇ ಹೇಳ್ಬೋದು. ಯಾಕ್ರಿ ಕಬ್ಬು ಬೆಳೆಗಾರರ ಒಂದು ಸಂಕಷ್ಟ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ರೈತರು ರೀ, ಅಲ್ಲಿ ಕೂತಿರೋರು ಯಾರು ಕಾರ್ಪೊರೇಟ್ ಎಂಪ್ಲಾಯಿಗಳಲ್ಲ, ಯಾರು ಸರ್ಕಾರಿ ಅಧಿಕಾರಿಗಳಲ್ಲ, ರೈತರು. ರೈತರು ಇಲ್ಲ ಅಂದರೆ ಜೀವನ ಮಾಡೋಕ್ಕಾಗಲ್ಲ ಇವತ್ತು. ಯಾಕಂದರೆ ರೈತರು ಬೆಳೆದಿರುವಂಥ ಬರೀ ಇವಾಗ ಕಬ್ಬಿಗೋಸ್ಕರ ಅವರು ಕಬ್ಬಿನ ಒಂದು ಬೆಂಬಲ ಬೆಲೆಗೋಸ್ಕರ ಹೋರಾಡ್ತಾ ಇದ್ದಾರೆ. ಒಬ್ಬ ರೈತ ಎಂಟು ಹತ್ತು ದಿನಗಳಿಂದ ಒಬ್ಬ ಎಂಟು ದಿನಗಳಿಂದ ಬಂದು ಧರಣಿ ಕೂತ್ಕೊಂಡು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾನೆ ಅಂದರೆ ಮುಂದಿನ ದಿನಮಾನಗಳಲ್ಲಿ ಅವನು ಬೆಳೆ ಬೆಳೆಯೋಕೆ ಯಾಕ್ರಿ ಹೋಗ್ತಾನೆ? ಕಬ್ಬು ಈ ವರ್ಷ ಆಯಿತು, ಈ ವರ್ಷ ಬೆಂಬಲ ಬೆಲೆ ಸಿಕ್ಕಿಲ್ಲ, ಏನೋ ಆಯಿತು, ಮುಂದಿನ ವರ್ಷದಿಂದ ಕಬ್ಬು ಯಾಕ್ರಿ ಬೆಳೀತಾರೆ? ಇವತ್ತು ಕಬ್ಬು ಬೆಳೆದಿಲ್ಲ ಅಂದರೆ ರಾಜ್ಯ ಸರ್ಕಾರಕ್ಕೆ ಯಾವ ರೀತಿಯೆಲ್ಲ ನಷ್ಟ ಆಗುತ್ತೆ ಅನ್ನೋದು ವಿಚಾರ ಮಾಡಿದರೆ, ಕಬ್ಬು ಬೆಳೆದ್ರೆ ಬರೀ ಸಕ್ಕರೆ ಮಾತ್ರ ಬರಲ್ಲ, ಮೊಲಾಸಿಸ್ ಬರುತ್ತೆ, ಸ್ಪಿರಿಟ್ ಬರುತ್ತೆ, ಎಥೆನಾಲ್ ಬರುತ್ತೆ.
ಇದೆಲ್ಲದರಿಂದ ಎಷ್ಟು ಬೈ ಬೈ ಪ್ರಾಡಕ್ಟ್ಗಳು, ಒಂದು ಫ್ಯಾಕ್ಟ್ರಿಯಿಂದ ಬರೀ ಸಕ್ಕರೆ ಮಾತ್ರ ಮೇನು ಉತ್ಪಾದನೆ ಸಕ್ಕರೆ ಮಾತ್ರ ಬರಲ್ಲ. ಸಕ್ಕರೆ ಫ್ಯಾಕ್ಟ್ರಿಯಿಂದ ಕೇವಲ ಸಕ್ಕರೆ ಮಾತ್ರ ಉತ್ಪಾದನೆ ಆಗಲ್ಲ. ಸಕ್ಕರೆ ಕಾರ್ಖಾನೆಯಿಂದ ಉಪ ಉತ್ಪನ್ನಗಳಂದರೆ ಬೈ ಪ್ರಾಡಕ್ಟ್ಗಳು ಸಾಕಷ್ಟಿವೆ. ಆ ಬೈ ಪ್ರಾಡಕ್ಟ್ಗಳಿಂದ ಸರ್ಕಾರಕ್ಕೆ ಕೋಟ್ಯಾಂತರ ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಬರುತ್ತೆ. ಆ ಒಂದು ಫ್ಯಾಕ್ಟ್ರಿಗಳು ಬಂದಾದಲ್ಲಿ ನೀವು ಸರ್ಕಾರದವರು ಮಧ್ಯಸ್ಥಿಕೆ ವಹಿಸಿ ಆದಷ್ಟು ಬೇಗ ರೈತರ ಸಮಸ್ಯೆಗೆ ಒಂದು ತಾರ್ಕಿಕ ಅಂತ್ಯವನ್ನು ನೀಡದೇ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಯಾವೊಬ್ಬ ರೈತರು ಕಬ್ಬು ಬೆಳೆಯೋದಕ್ಕೆ ಮುಂದೆ ಬರಲ್ಲ. ಕಬ್ಬು ಬೆಳೆದೇ ಹೋದರೆ ಫ್ಯಾಕ್ಟ್ರಿಗಳು ಬಂದಾಗತ್ತೆ. ಫ್ಯಾಕ್ಟ್ರಿಗಳು ಬಂದಾದಲ್ಲಿ ತಾವು ಸರ್ಕಾರ ನಡೆಸೋದು ಎಷ್ಟರ ಮಟ್ಟಿಗೆ ಅನ್ನೋದನ್ನು ಆಲ್ರೆಡಿ ಜನರಿಗೆ ಗೊತ್ತಿದೆ. ಇದರಲ್ಲಿ ರೈತರು ಜಾಣರಾಗಿ ಏನಾದರೂ ಕಬ್ಬು ಬೆಳೆಯೋದನ್ನು ನಿಲ್ಲಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ತಾವು ಗೌರ್ಮೆಂಟನ್ನು ನಡೆಸೋದು ತುಂಬ ಕಷ್ಟಕರವಾಗುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ, ಇದು ತಮಗೆ ನೇರವಾದ ಎಚ್ಚರಿಕೆ ಗಂಟೆ ಅಂತಲೇ ಹೇಳ್ಬೋದು ರೈತರಿಂದ. ಯಾಕಂದರೆ ಒಂದು ಕಬ್ಬು ಬೆಳಿಬೇಕಂದ್ರೆ ಒಂದು ವರ್ಷ ಕಷ್ಟ ಬೀಳ್ಬೇಕು ರೀ ರೈತರು, ಸುಮ್ಮ ಸುಮ್ಮನೆ ಅಲ್ಲ. ಒಂದು ವರ್ಷ ಒಂದು ವರ್ಷ ಒಂದು ಮಗುನ ಹೇಗೆ ಬೆಳೆಸಬೇಕು, ಆ ಮಗು ಹೇಗೆ ಬೆಳೆಸಬೇಕು, ಅದು ಅಂಬೆಗಾಲಿಟ್ಟು ಅದು ದೊಡ್ಡದಾಗಿ ಅದಕ್ಕೆ ತಿನ್ನಿಸೋದು ಉಣ್ಸೋದು ಯಾವ ರೀತಿ ಒಂದು ತಾಯಿ ಮಾಡ್ತಾಳೆ, ಅದೇ ರೀತಿ ಒಬ್ಬ ರೈತ ಕಬ್ಬು ಬೆಳೆಸ್ಬೇಕಾದ್ರೆ ಅದನ್ನು ನೆಟ್ಟು ಆ ಸಸಿಯಾಗಿ ಅದನ್ನು ಕಳೆ ತೆಗೆದು ಗೊಬ್ಬರ ಹಾಕಿ ಅದು ಏನೇನೆಲ್ಲ ಮಾಡಿ ಆ ಒಂದು ವರ್ಷದವರೆಗೂ ಆ ಪೀಕನ್ನು ಆ ಕಬ್ಬನ್ನು ಬೆಳೆಸ್ಬೇಕಂದ್ರೆ ಅವ್ನಿಗೆ ಎಷ್ಟು ಕಷ್ಟಪಟ್ಟಿರ್ತಾರೆ ರೀ. ನೀವು ಕರೆಕ್ಟಾಗಿ ಆ ಕಬ್ಬು ಬೆಳೆಯೋದಕ್ಕೆ ಒಂದು ಕರೆಂಟ್ ಕೊಡಲ್ಲ ನೀವು. ದಿನದಲ್ಲಿ ದಿನದಲ್ಲಿ ಆರು ತಾಸು ಕರೆಕ್ಟಾಗಿ ಕರೆಂಟ್ ಕೊಡಲ್ಲ ನೀವು. ಡೇನಲ್ಲಿ ಮೂರು ತಾಸು ತಗೊಳ್ಳಿ, ನೈಟಲ್ಲಿ ಮೂರು ತಾಸು ತಗೊಳ್ಳಿ ಅಂತ ಹೇಳ್ತೀರ ನೀವು. ಅಂಥದ್ರಲ್ಲೂ ರಾತ್ರಿಯೆಲ್ಲ ಎದ್ದು ಕಬ್ಬಿಗೆ ನೀರು ಹಾಸಿ ನೀರು ಬಿಟ್ಟು ಒಂದು ವರ್ಷ ಬೆಳೆಸಿರ್ತಾರೆ. ಅವ್ರು ಕೇಳ್ತಾ ಇರೋದೇನು ರೀ, ಇವಾಗ ಆಲ್ರೆಡಿ ಮೂರು ಸಾವಿರ ಕೊಡ್ತಾಯಿದ್ರ, ಒಂದು ಐದುನೂರು ರೂಪಾಯಿ ಜಾಸ್ತಿ ಕೇಳ್ತಾಯಿದ್ದಾರೆ. ಐದುನೂರು ರೂಪಾಯಿ ಏನೋ ಏನು ದೊಡ್ಡ ಹೊರೆ ಅಲ್ಲ. ತಾವು ಭಾಗ್ಯಗಳ ಸರದಾರ ಅಂತ ಹೇಳ್ತೀರಾ ಸಿದ್ದರಾಮಯ್ಯನವರೇ, ಏನು ಇದೇನಾ ನೀವು ಭಾಗ್ಯಗಳು? ರೈತರ ಹಿತರಕ್ಷಣೆ ಕಾಯಲ್ಲಿ ಎಲ್ರಿ ಹೋಗಿದ್ದೀರ ನೀವು? ಯಾಕ್ರಿ ಬಂದು ಉತ್ತರ ಕರ್ನಾಟಕದ ರೈತರು ನಿಮಗೆ ಓಟ್ ಹಾಕಿಲ್ವಾ? ತಮ್ಮ ಮರ್ಯಾದೆಯನ್ನು ಕಾಪಾಡಿದಂಥದ್ದು ಉತ್ತರ ಕರ್ನಾಟಕ ರೀ. ಎರಡು ಸಾವಿರದ ಹದಿನೆಂಟರಲ್ಲಿ ಎಲ್ರಿ ಬದಾಮಿಯಿಂದ ತಾವು ಗೆದ್ರಿ. ಬದಾಮಿ ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಜನರು ನಿಮ್ಮ ಮರ್ಯಾದೆನ ಉಳಿಸಿದ್ರ. ಹಾಲಿ ಮುಖ್ಯಮಂತ್ರಿ ಆದಂಥವ್ರು ಚಾಮುಂಡೇಶ್ವರಿ ನಿಮ್ಮನ್ನು ಹೀನಾಯವಾಗಿ ಸೋಲಿಸಿದ್ರಲ್ರಿ. ಹಾಂ, ಅಂಥದ್ದು ಉತ್ತರ ಕರ್ನಾಟಕದ ಜನ ನಿಮ್ಮ ಮರ್ಯಾದೆನೇ ಕಾಪಾಡಿದ್ದಾರೆ ಬಾದಾಮಿಯಲ್ಲಿ. ಅಷ್ಟು ಉತ್ತರ ಕರ್ನಾಟಕದ ಬಗ್ಗೆ ನಿಮಗೆ ಮಲ್ತಾಯಿ ಧೋರಣೆ ಏನ್ರಿ? ಬಂದು ಉತ್ತರ ಕರ್ನಾಟಕದ ರೈತರ ಜೊತೆ ಕೂತು ಸಮಾಧಾನವಾಗಿ ಅವರ ಒಂದು ಆ ಸಮಸ್ಯೆಗಳನ್ನು ಆಲಿಸಿ ಏನಪ್ಪ ಕೇಳ್ತಾಯಿದ್ರೆ ಮೂರು ಸಾವಿರ ಇದ್ದಿದ್ದನ್ನ ಮೂರುವರೆ ಸಾವಿರ ಕೇಳ್ತಾಯಿದ್ದಾರೆ. ಒಂದು ಐದು ನೂರು ರೂಪಾಯಿ ಏನೋ ನೆಗೋಷಿಯೇಟ್ ಮಾಡಿ ನೂರು ರೂಪಾಯಿ ಹೆಚ್ಚು ಕಡಿಮೆನೋ ಏನೋ ಮಾಡಿ ರೈತರ ಜೊತೆ ಬಂದು ನಿಮ್ಮ ಜೊತೆ ನಾವಿದ್ದೀವಿ, ಸರ್ಕಾರ ನಿಮ್ಮ ಬೆಂಬಲಕ್ಕಿದೆ. ಯಾಕ್ರಿ ಬರ್ತಾ ಇಲ್ಲ ನೀವು ಉತ್ತರ ಕರ್ನಾಟಕಕ್ಕೆ? ಯಾಕಂದರೆ ನಿಮಗೆ ಗೊತ್ತು, ಆಲ್ಮೋಸ್ಟ್ ಬೆಳಗಾವಿಯಲ್ಲಿರುವಂಥ ನಲವತ್ತು ಫ್ಯಾಕ್ಟ್ರಿಗಳಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಫ್ಯಾಕ್ಟ್ರಿಗಳು ರಾಜಕಾರಣಿಗಳಿಗೆ ಸಂಬಂಧಪಟ್ಟಿದ್ದು, ಜಾರಕಿಹೊಳಿ ಬ್ರದರ್ಸಿಗೆ ಸಂಬಂಧಪಟ್ಟಿದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಂಬಂಧಪಟ್ಟಿದ್ದು, ಹಾಂ ಇದೇ ರೀತಿ ಎಲ್ಲ ಒಂದು ಏನು ರಾಜಕೀಯ ಮುಖಂಡರುಗಳೇ ಸಕ್ಕರೆ ಫ್ಯಾಕ್ಟ್ರಿ ಇರುವಾಗ ಹೀಗಾಗಿ ನೀವು ರೈತರ ಕೂಗು ವಿಧಾನಸೌಧಕ್ಕೆ ಕೇಳಲ್ಲ ರೀ. ಯಾಕೆ? ಫ್ಯಾಕ್ಟ್ರಿಗಳನ್ನು ನಡೆಸ್ತಾ ಇರೋರೇ ರಾಜಕಾರಣಿಗಳು. ರಾಜಕಾರಣಿಗಳೇ ನಿಮ್ಮ ಫ್ಯಾಕ್ಟ್ರಿಗಳು ನಡಿಬೇಕಂದ್ರೆ ನೀವು ರೈತರ ಪರವಾಗಿ ನಿಂತರೆ ಮಾತ್ರ ನಿಮ್ಮ ಫ್ಯಾಕ್ಟ್ರಿಗಳು ನಡೆಯುತ್ತೆ. ಇವತ್ತು ಇವಾಗ ಎಂಟು ದಿವಸದ ಹಿಂದ್ಗಡೆ ಕೇವಲ ಬೆಳಗಾವಿ ಜಿಲ್ಲೆ ಮೂಡಲ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ಗಳಿಗೆ ಮಾತ್ರ ಇತ್ತು ಒಂದು ಕಬ್ಬು ಬೆಳೆಗಾರರ ಹೋರಾಟ. ಇವತ್ತು ಆಲ್ರೆಡಿ ಬೀದರ್ದ ಅಫ್ಜಲ್ಪುರ್, ಬಾಗಲಕೋಟೆ, ವಿಜಯಪುರ, ಹಾಂ ಎಲ್ಲ ಕಡೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ತಡೆದು ಅಫ್ಜಲ್ಪುರ ಇವತ್ತು ಇವತ್ತಿನ ಒಂದು ಇವತ್ತಿನ ಒಂದು ಏನಪ್ಪ ಅಂತಂದರೆ ಅಫ್ಜಲ್ಪುರದಲ್ಲಿ ರೈತರು ಕಬ್ಬನ್ನು ಹಿಡ್ಕೊಂಡು ತಮಟೆ ಬಡಿಯೋ ಮೂಲಕ ಸರ್ಕಾರಕ್ಕೇ ತಮಟೆ ತೊಗೊಂಡು ಬಡಿಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ಬಿಟ್ಟರೆ ನೆಕ್ಸ್ಟು ಎಲ್ಲ ಉತ್ತರ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ಈ ಒಂದು ಕಬ್ಬು ಬೆಳೆಗಾರರ ಹೋರಾಟ ಪಸರಿಸುತ್ತೆ. ಕಾಲ ಮಿಂಚಿ ಹೋದ ಮೇಲೆ ನಿಮಗೆ ಫಲವಿಲ್ಲ. ಕಾಲಮಿತಿಯೊಳಗೇ ನಿಮ್ಮ ಕೆಲಸಗಳನ್ನು ನೀವು ಮಾಡಿರಿ, ರೈತರಿಗೆ ಒಂದು ಬೆಂಬಲ ಬೆಲೆಯನ್ನು ಕೊಡಿರಿ. ಕೇವಲ ಕಬ್ಬು ಮಾತ್ರ ಅಲ್ಲರಿ, ಸಾಕಷ್ಟು ಹೆಸರು ಬೆಳೆದಿದ್ದರು, ಮೆಕ್ಕೆಜೋಳ ಬೆಳೆದಿದ್ದಾರೆ, ಅವು ಯಾವುದಕ್ಕೂ ಬೆಲೆ ಇಲ್ಲ. ಏ ಏನು ರೀ ಮಾಡಬೇಕು ರೈತರು? ತಾವು ರಸಗೊಬ್ಬರ ಬೆಲೆಗಳನ್ನು ಗಗನಕ್ಕೇರಿಸ್ಬಿಟ್ಟಿದ್ದೀರ. ಮೊದಲು ಸಿಗ್ತಾ ಇದ್ದಂಥ ಏಳ್ನೂರು ರೂಪಾಯಿಗೆ ಸಿಗ್ತಾ ಇದ್ದಿದ್ದೀರ, ಐದುನೂರು ರೂಪಾಯಿವರೆಗೂ ಮಾಡಿದ್ದೀರ. ಹಾಂ, ತಾವು ಮಾತ್ರ ಇದನ್ನು ಮಾ ಗೊಬ್ಬರ ಬೆಲೆಗಳನ್ನ ಫಿಕ್ಸ್ ಮಾಡ್ತೀರಾ, ಮಾರ್ತೀರಾ, ಎಲ್ಲದಕ್ಕೂ ತಾವು ಬೆಂಬಲ ಬೆಂಬಲ ಬೆಲೆಗಳನ್ನ ಘೋಷಿಸುವ ಅಂದ ತಕ್ಷಣವೇ ಇಲ್ಲ ಸಮಸ್ಯೆ. ಮಧ್ಯವರ್ತಿಗಳು ಅವರವರ ಬಿಲ್ಡಿಂಗ್ಗಳಲ್ಲಿ ಆರಾಮಾಗಿದ್ದಾರೆ. ಬೆಳೆಯುವಂಥ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವಂಥ ರೈತರಿಗೆ ಬೆಲೆ ಕೊಡು ಅಂದರೆ ತಮ್ಮ ಹತ್ರ ಸಮಯವಿಲ್ಲ. ರೈತರ ಹತ್ರ ಬಂದು ಮಾತಾಡೋಕ್ಕೆ ತಮಗೆ ಪುರ್ಸೊತ್ತಿಲ್ಲ. ಕಬ್ಬು ಬೆಳೆಗಾರರು ಎಂಟೆಂಟು ದಿವಸ ಒಂದೊಂದು ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ ಅಂದರೆ ಪಾಪ ಅವ್ರಿಗೂ ಹೆಂಡತಿ ಮಕ್ಕಳು ಇದ್ದಾರೆ ರೀ, ಅವ್ರಿಗೂ ಒಂದು ಸಂಸಾರ ಅನ್ನೋದಿರುತ್ತೆ. ಹಾಂ, ಎಲ್ಲನೂ ಬಿಟ್ಟು ಮುಖ್ಯವಾಗಿ ಇದು ಕಬ್ಬು ಕಡಿದು ಫ್ಯಾಕ್ಟ್ರಿಗೆ ಕಳಿಸುವಂಥ ದಿನಮಾನಗಳು ಬಿಟ್ಟರೆ ಕಬ್ಬು ಹಾಳಾಗುತ್ತೆ ಅನ್ನೋದು ಅವ್ರಿಗೂ ಗೊತ್ತಿದೆ. ಆದರೂ ಸಹ ಅವರಿಗೆ ಬಂದು ಒಂದು ಏನು ಅವ್ರು ಕೇಳ್ತಾ ಇರುವಂಥ ಬೆಲೆ ಆದರೂ ಎಷ್ಟು ರೀ, ಮೂರುವರೆ ಸಾವಿರ, ಅದನ್ನು ಕೊಡೋಕ್ಕೆ ನಿಮ್ಮ ಕೈಯಲ್ಲಿ ನೀಗ್ತಾ ಇಲ್ಲ ಅಂದರೆ ಏನು ರೀ ಸರ್ಕಾರ ಏನು ನಡೆಸ್ತಿದ್ದಾರೆ ನೀವು? ಸರ್ಕಾರ ಅಂದರೆ ರೈತರ ಪರವಾಗಿ, ರೈತ ರಾಷ್ಟ್ರದ ಬೆನ್ನೆಲುಬು. ಆ ಬೆನ್ನೆಲುಬಿಗೇ ನೀವು ಒಂದು ದೊಡ್ಡ ನಿಡ್ಲು ತೊಗೊಂಡು ಚುಚ್ತಾ ಇದ್ದೀರಾ. ಆ ಬೆನ್ನೆಲುಬು ವೀಕ್ ಆದರೆ ಮುಂದೆ ಯಾವುದೇ ಸರ್ಕಾರ ಬಂದರೂ, ಇವತ್ತು ಬರೀ ಕಾಂಗ್ರೆಸ್ಸು ಸಿದ್ದರಾಮಯ್ಯನವ್ರಿಗೆ ಅಂತಲ್ಲ, ಮುಂದಿನ ದಿನಮಾನಗಳು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಒಂದು ವೇಳೆ ರೈತರು ರೋಷಿ ಹೋಗಿ ಕಾಂಗ್ರೆಸ್ ಬೇಡಪ್ಪ, ನಮಗೆ ಭಾರತೀಯ ಜನತಾ ಪಕ್ಷ ಬೇಕು, ಇಲ್ಲ ಜನತಾದಳ ಬೇಕು, ಇಲ್ಲ ಇನ್ನೊಂದು ಯಾವುದೋ ಪಕ್ಷ ಬೇಕು ಅಂತ ಆರಿಸಿದಾಗ ಏನು ರೀ ಮಾಡ್ತೀರಾ? ಮಿಕ್ಕವರು ನೀವೇನು ಮಾಡ್ತೀರಾ? ತಮಗೂ ಕೂಡ ಇದು ಅನ್ವಯಿಸುತ್ತೆ. ಯಾಕಂದರೆ ರೈತರ ಹಿತ ಯಾರು ಕಾಯ್ತಾರೋ ಅವರು ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆಯ ಆಡಳಿತನ ಕೊಡ್ತೀರಾ, ಅವರು ಒಂದು ಅಧಿಕಾರಕ್ಕೆ ಬರ್ತೀರಾ ಅಂತ ಹೇಳ್ಬೋದು. ಆದರೆ ಮುಖ್ಯವಾಗಿ ರೈತರು ಸಾಲ ಮಾಡಿ ಸೂಲ ಮಾಡಿ ಸಾಲ ಸೂಲ ಮಾಡಿಕೊಂಡು ಬೀಜ ತರಬೇಕು, ಅದಕ್ಕೆ ಕ ಗೊಬ್ಬರ ತರಬೇಕು, ಆಮೇಲೆ ನೀರಿಲ್ಲ ಅಂದರೆ ನೀರು ಬಾಡಿಗೆ ತರಬೇಕು. ಮುಖ್ಯವಾಗಿ ಕೂಲಿ ಕಾರ್ಮಿಕರು ಸಿಗ್ತಾಯಿಲ್ಲ. ಈ ಒಂದು ಕೂಲಿ ರೈತರಿಗೆ ಏನೋ ಹೊಲದಲ್ಲಿ ಕಳೆ ಕಳೆಯೋಕ್ಕೆ, ಗೊಬ್ಬರ ಹಾಕೋಕ್ಕೆ, ನೀರು ಬಿಡೋಕ್ಕೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ರಾಶಿ ಮಾಡೋ ಟೈಮಲ್ಲಿ ಕೂಲಿ ಕಾರ್ಮಿಕರು ಸಿಗಲ್ಲ. ಐದುನೂರು ಸಾವಿರ ಕೊಡ್ತೀವಿ ಅಂದರೂ ಕೂಲ್ಮಿಕರು ಕೂಲಿ ಕಾರ್ಮಿಕರು ಸಿಗ್ತಾಯಿಲ್ಲ. ಅಂಥದ್ರಲ್ಲೂ ರೈತರು ಕಷ್ಟಪಟ್ಟು ಬೆಳೆಗಳನ್ನು ಬೆಳೆದು ಒಂದು ರಾಶಿ ಮಾಡಿ ಇನ್ನೇನು ಫಲ ಕೈಗೆ ತೊಗೋಬೇಕನ್ನೋಷ್ಟರಲ್ಲಿ ರೇಟ್ ಬೀಳಿಸ್ತೀರ. ಎಲ್ಲಿ ಹೋಗ್ಬೇಕು ರೈತರು? ಹಾಂ, ಎಲ್ಲಿ ಹೋಗ್ಬೇಕು ರೈತರು? ಇವಾಗ ನೋಡಿ, ಒಂದು ಶುಗರ್ ಫ್ಯಾಕ್ಟ್ರಿ ವಿಚಾರಕ್ಕೆ ಬಂದರೆ ಶುಗರ್ ಫ್ಯಾಕ್ಟ್ರಿಯಿಂದ ಸಾಕಷ್ಟು ಬೈ ಪ್ರಾಡಕ್ಟ್ಗಳು ತೊಗೋತೀರ. ಕೇವಲ ಬರೀ ಸಕ್ಕರೆ ಮಾತ್ರ ಬರೋಲ್ಲ, ಅದರಿಂದ ಸ್ಪಿರಿಟ್ ಉತ್ಪಾದನೆ ಆಗುತ್ತೆ, ಆಮೇಲೆ ಮೊಲೆಕ್ಸ್ ಉತ್ಪಾದನೆ ಆಗುತ್ತೆ, ಎಥೆನಾಲ್ ಉತ್ಪಾದನೆ ಆಗುತ್ತೆ, ಜೊತೆಗೆ ಅದು ಅದ್ರ ಸಿಪ್ಪೆಯಿಂದ ಇನ್ನೂ ಏನೇನೇನೇನೋ ಬೈ ಪ್ರಾಡಕ್ಟ್ಗಳು ರೆಡಿ ಆಗುತ್ತೆ. ಇದೆಲ್ಲನೂ ಬರೋದು ರೈತ ಬೆಳೆದಂಥ ಕಬ್ಬಿನಿಂದ. ರೈತ ಕೇಳ್ತಾ ಇರೋದಾದರೂ ಎಷ್ಟು? ಕೇಳ್ತಾ ಇರೋ ರೈತರು ಕೇಳ್ತಾ ಇರೋ ಬೆಲೆಗಳೆಷ್ಟು? ಕೇವಲ ಮೂರು ಸಾವಿರದ ಐದುನೂರು ರೂಪಾಯಿ. ಆ ಮೂರು ಸಾವಿರದ ಐದುನೂರು ರೂಪಾಯಿ ನಿಮ್ಗೆ ಕೊಡೋಕ್ಕಾಗಿಲ್ಲ ಅಂತಂದರೆ ನೀವೇ ನಿಮ್ಮ ಮನೆಯಿಂದ ಕೊಡಬೇಡ್ರಿ, ಫ್ಯಾಕ್ಟ್ರಿಯವ್ರಿಗೆ ಹೇಳ್ರಿ, ಕರೆಸ್ರಿ, ಫ್ಯಾಕ್ಟ್ರಿ ಮಾಲೀಕರನ್ನ ಕರೆಸ್ರಿ. ಕರೆಸಿ ಒಂದು ಏನು ಟೆಕ್ನಿಕಲಿ ಟೆಕ್ನಿಕಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ ರೀ, ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಇದ್ದವ್ರ ಜೊತೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಒಂದು ಟನ್ ಕಬ್ಬಿನಿಂದ ಏನೇನು ಉತ್ಪಾದನೆ ಆಗುತ್ತೆ, ಒಂದು ಟನ್ ಕಬ್ಬು ಇವತ್ತು ಒಂದು ಒಂದು ಕಾರ್ಖಾನೆ ಒಂದು ಒಂದು ಟನ್ ಕಬ್ಬನ್ನು ನುರಿಸಿದ್ರೆ ಅಂದರೆ ಕ್ರಷಿಂಗ್ ಮಾಡಿದರೆ ಅದರಿಂದ ಏನೇನಾಗುತ್ತೆ ಅಂತ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ನ ಕರೆಸ್ರಿ, ಕೂತ್ಕೊಳ್ರಿ. ಯಾವುದ್ಯಾವುದಕ್ಕೋ ವಿಡಿಯೋ ಕಾಲು, ವಿಡಿಯೋ ಕಾನ್ಫರೆನ್ಸು ಏನೇನೋ ಮಾಡ್ತೀರಾ, ಮಾಡಿರಿ, ಇಂಥದಕ್ಕೆ ಮಾಡಿರಿ, ರೈತರ ಉದ್ಧಾರಕ್ಕೆ ಮಾಡಿರಿ, ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಕರೀರಿ. ಕರೆದು ಫ್ಯಾಕ್ಟ್ರಿಯವರು ಫ್ಯಾಕ್ಟ್ರಿ ಮಾಲಕ್ ಮಾಲೀಕರನ್ನ ಕೂತ್ಕೊಂಡು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಕೂತ್ಕೊಂಡು ಒಂದು ಟನ್ ಕಬ್ಬಿನಿಂದ ಏನೇನು ಬರುತ್ತೆ, ಏನೇನು ಹೋಗುತ್ತೆ, ರೈತರು ಕೇಳ್ತಾ ಇರೋದೇನು ತಪ್ಪಾಗಿದೆಯಾ ಅಥವಾ ಫ್ಯಾಕ್ಟ್ರಿಯವ್ರು ತಪ್ಪಾಗಿದೆಯಾ ಏನಿದೆ ಕೇಳಿರಿ. ಕೇಳಿಬಿಟ್ಟು ಬಗೆಹರಿಸಿದ್ರೆ ಇಷ್ಟೊತ್ತಿಗೆ ರೈತರು ನೆಮ್ಮದಿಯಾಗಿ ಅವ್ರವ್ರ ಮನೇಲಿ ಊಟ ಮಾಡಿಕೊಂಡು ಕಬ್ಬು ಕಡ್ಕೊಂಡು ಫ್ಯಾಕ್ಟ್ರಿಗಳಿಗೆ ಕಬ್ಬು ಸಾಗಿಸ್ಕೊಂಡು ಆರಾಮಾಗಿರ್ತಿದ್ರಿ, ಬೀದಿಲಿ ಬೀಳ್ತಾ ಇರಲಿಲ್ಲ ರೈತರು. ಹಾಂ, ಯಾಕ್ರಿ ಉತ್ತರ ಕರ್ನಾಟಕದ ರೈತರ ಬಗ್ಗೆ ನಿಮಗಿದೆ? ಇದೇ ನಿನ್ನೆನೋ ಮೊನ್ನೆನೋ ದಕ್ಷಿಣ ಕರ್ನಾಟಕದಲ್ಲಿ ಏನೋ ಒಂದು ಸಮಸ್ಯೆ ಆಯಿತು, ಡಿ ಕೆ ಶಿವಕುಮಾರ್ ಅವರು ಓಡೋಗಿ ಆ ಒಂದು ಸಮಸ್ಯೆನ ಬಗೆಹರಿಸ್ತಾರೆ. ಯಾಕೆ ಎಂಟು ದಿನ ಆಯಿತು ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಒಂದು ಪ್ರತಿಭಟನೆ ಶುರುವಾಗಿ, ಯಾಕೆ ಉತ್ತರ ಕರ್ನಾಟಕಕ್ಕೆ ಬರೋಕ್ಕೆ ನಿಮ್ಗೆ ಮನಸ್ಸಿಲ್ವಾ? ಕೇವಲ ಇವತ್ತ ಇವಾಗ ಬರ್ತೀರಾ? ಇವಾಗ ಆಲ್ರೆಡಿ ಮೊನ್ನೆ ಒಂದು ಶೋಚನೀಯ ವಿಷಯ, ಹಿರಿಯ ರಾಜಕಾರಣಿ ಮುತ್ಸದ್ದಿ ರಾಜಕಾರಣಿ ಅಂತ ಏನೇನೋ ಹೇಳ್ಕೊಂಡ್ರಿ, ಎಚ್ ವೈ ಮೇಟಿ ಅವ್ರು ತೀರ್ಕೊಂಡ್ರು, ಅದು ಬೈ ಎಲೆಕ್ಷನ್ ಬರುತ್ತೆ, ಅವಾಗ ಇಡೀ ಸಚಿವ ಸಂಪುಟನೇ ಬಂದು ಬೈ ಎಲೆಕ್ಷನ್ ಮಾಡ್ತೀರಾ. ಯಾಕೆ ಎಲೆಕ್ಷನ್ಗೆ ಮಾತ್ರ ಉತ್ತರ ಕರ್ನಾಟಕ ಬೇಕಾ? ಈ ರೈತರ ಪ್ರತಿಭಟನೆಗೆಲ್ಲ ಬೇಡ ಉತ್ತರ ಕರ್ನಾಟಕ? ಬನ್ನಿರಿ, ಉತ್ತರ ಕರ್ನಾಟಕಕ್ಕೆ ಬನ್ನಿರಿ, ಬಂದು ರೈತರ ಸಮಸ್ಯೆ ಇದನ್ನು ಮಾಡಿರಿ. ನೀವು ಇದೇ ರೀತಿ ಉತ್ತರ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ತಾ ತೋರಿದಲ್ಲೇ ಆದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉತ್ತರ ಕರ್ನಾಟಕ ಕೂಗು, ಉತ್ತರ ಕರ್ನಾಟಕ ನಾವು ಸಪ್ರೇಟ್ ಮಾಡ್ತೀವಿ ಅನ್ನೋ ಕೂಗು ಪ್ರತಿಯೊಬ್ಬ ರೈತರಲ್ಲೂ ಬರುತ್ತೆ, ಇಲ್ಲಿರುವಂಥ ಪ್ರಜ್ಞಾವಂತ ಯುವಕರಲ್ಲೂ ಬರುತ್ತೆ. ಆವಾಗ ಇದು ಇನ್ನೊಂದು ಆಂಧ್ರ ಪ್ರದೇಶ ಆಗುತ್ತೆ. ಅಖಂಡ ಆಂಧ್ರ ಇದ್ದಿದ್ದು ಸೀಮಾಂಧ್ರ ತೆಲಂಗಾಣ ಆಯ್ತಲ್ಲ, ಅದೇ ರೀತಿ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಇದಾಗೆ ಆಗುತ್ತೆ. ಆಲ್ರೆಡಿ ಬೆಳಗಾವಿಯಲ್ಲಿ ಸುವರ್ಣಸೌಧ ಇದೆ, ಅವಶ್ಯಕತೆ ಇಲ್ಲ, ವಿಧಾನಸೌಧಕ್ಕೆ ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೆಳಗಾವಿಯಲ್ಲಿ ಸುವರ್ಣಸೌಧ ಇದೆ ಅಧಿಕಾರ ಮಾಡಲಿಕ್ಕೆ. ಉತ್ತರ ಕರ್ನಾಟಕ ಕೂಗು ಹೇಳುತ್ತೆ. ಆ ಉತ್ತರ ಕರ್ನಾಟಕ ಕೂಗು, ಉತ್ತರ ಕರ್ನಾಟಕ ಸಪ್ರೇಟ್ ಮಾಡಬೇಕು ಅನ್ನೋ ಯುವಕರಲ್ಲಿ ಯೋಚನೆಗಳು ಬರೋಕ್ಕಿಂತ ಮುಂಚೆ ಉತ್ತರ ಕರ್ನಾಟಕಕ್ಕೆ ಬನ್ನಿ, ಉತ್ತರ ಕರ್ನಾಟಕ ರೈತರ ಒಂದು ಸಂಕಷ್ಟಗಳನ್ನು ಪರಿಹರಿಸಿ. ಇಲ್ಲದೇ ಹೋದಲ್ಲಿ ಸಾಕಷ್ಟು ತಮಗೆ ಮುಂದಿನ ದಿನಮಾನಗಳಲ್ಲಿ ತೊಂದರೆ ಕಟ್ಟಿಟ್ಟ ಬುತ್ತಿ, ಇಲ್ಲದೇ ಹೋದಲ್ಲಿ ಕಟ್ಟಿಟ್ಟ ಬುತ್ತಿ. ಕೇವಲ ಇದು ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇಲ್ಲ, ಇಲ್ಲಿರುವಂಥ ಉತ್ತರ ಕರ್ನಾಟಕದಲ್ಲಿರುವಂಥ ರಾಜಕಾರಣಿಗಳಿಗೆ ಇದು ಒಂದು ಎಚ್ಚರಿಕೆ ಗಂಟೆನೇ ಅಂತ ಹೇಳ್ಬೋದು. ಯಾಕಂದರೆ ಉತ್ತರ ಕರ್ನಾಟಕ ಸಪ್ರೇಟ್ ಮಾಡಬೇಕು ಅಂತಂದರೆ ಬರೀ ಕೇವಲ ರಾಜಕಾರಣಿಗಳಲ್ಲ, ಅದಕ್ಕೆ ಏನು ನಮ್ಮ ಪ್ರಜ್ಞಾವಂತ ಯುವಕರು ರೈತರು ಮುಂದಾದಾಗ ತಾವು ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ತೆಲಂಗಾಣದಲ್ಲಿ ಆಗಿದ್ದದೇ, ಅಲ್ಲಿ ಒಬ್ಬ ಲೀಡ್ರ್ ಏನೋ ಬಂದ ಮಾಡ್ದ, ಆದರೆ ಇಲ್ಲಿ ಯಾವೊಬ್ಬ ಲೀಡ್ರ್ ಅವಶ್ಯಕತೆ ಇಲ್ಲ. ಉತ್ತರ ಕರ್ನಾಟಕ ವಿಭಜನೆ ಮಾಡೋಕ್ಕೆ ಯಾವೊಬ್ಬ ಲೀಡ್ರ್ ಅವಶ್ಯಕತೆ ಇಲ್ಲ. ಇಲ್ಲಿ ಇಲ್ಲಿನ ಪ್ರಜ್ಞಾವಂತ ಯುವಕರು ರೈತರೇನೇ ಸಾಕು. ಪಂಚನದಿಗಳು ಹರಿದಂಥ ನಮ್ಮ ಉತ್ತರ ಕರ್ನಾಟಕಕ್ಕೆ ಇವತ್ತಿಗೂ ಕೂಡ ನೀರಿನಲ್ಲೂ ಸಹ ಅನ್ಯಾಯ ಮಾಡ್ತಾಯಿದ್ದೀರ. ಯಾವುದೇ ಸರ್ಕಾರ ಇರಲಿ, ಇವತ್ತು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಯಾವ ಸರ್ಕಾರ ಬಂದ್ರೂ ಉತ್ತರ ಕರ್ನಾಟಕಕ್ಕೆ ನೀವೇನು ಮಾಡಿಲ್ಲ. ಉತ್ತರ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಮಾಡ್ಕೊಂಡೇ ಬಂದಿದ್ದೀರ. ಆದ್ದರಿಂದ ಯಾವುದೇ ರಾಜಕಾರಣಿಗಳಾಗಿರ್ಬೋದು, ಯಾವ ಪಕ್ಷದವರೇ ಆಗಿರ್ಬೋದು, ಇತ್ತ ಕಡೆ ಬನ್ನಿ, ನಮ್ಮ ಉತ್ತರ ಕರ್ನಾಟಕ ಭಾಗದ ರೈತರ ಸಮಸ್ಯೆಗಳನ್ನು ಬಗೆಹರಿಸಿ. ಏನು ಕೇಳಲ್ಲ ರೀ ಉತ್ತರ ಕರ್ನಾಟಕದ ರೈತರು, ಏನು ಕೇಳಲ್ಲ. ಕೇಳೋದಷ್ಟೇ, ನಮಗೆ ಸರಿಯಾಗಿ ಬೇಸಿಗೆ ಟೈಮಲ್ಲಿ ನೀರು ಕರೆಕ್ಟಾಗಿ ಒಂದು ಆರು ಅವರ್ ಕರೆಂಟು, ನಾವು ಬೆಳೆದಿರುವಂಥ ಬೆಲೆಗೆ ಸೂಕ್ತವಾದ ಬೆಂಬಲ ಬೆಲೆ. ಏನು ಜಾಸ್ತಿ ಕೇಳ್ದಲ್ರಿ, ಎಲ್ರಿ ಏನು ಮೂರು ಏನು ಮೂರು ಸಾವಿರ ಇದ್ದಿದ್ದನ್ನ ಆರು ಸಾವಿರ ಕೇಳ್ತಾ ಇಲ್ಲ ರೀ, ಡಬ್ಬಲ್ ಕೇಳ್ತಾ ಇಲ್ಲ. ಮೂರು ಸಾವಿರ ಹೋದ ವರ್ಷ ಮೂರು ಸಾವಿರ ಕೊಟ್ಟಿದ್ದರೆ ಈ ವರ್ಷ ಆರು ಸಾವಿರ ಕೊಡಿ ಅಂತ ಕೇಳ್ತಾ ಇಲ್ಲ. ಕೇಳ್ತಾ ಇರೋದೇನು ಬರೀ ಐದುನೂರು ರೂಪಾಯಿ ಜಾಸ್ತಿ. ಇಷ್ಟು ನಿಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಅಂದರೆ ಯಾಕ್ರಿ ಕೂತ್ಕೊಂಡಿದ್ದೀರಾ ಅಧಿಕಾರದಲ್ಲಿ? ಏನು ರೀ ಮಾಡ್ತಾಯಿದ್ದೀರಾ ಕೂತ್ಕೊಂಡು? ಹಾಂ, ಬರ್ರಿ ಫ್ಯಾಕ್ಟ್ರಿಯವ್ರ ಜೊತೆ ಮಾತಾಡಿ ಕೊಡಿಸ್ರಿ, ಒಂದು ಐದುನೂರು ರೂಪಾಯಿ ಜಾಸ್ತಿ ಕೊಡಿಸ್ರಿ, ಏನಾಗುತ್ತೆ? ಏನು ನೀವು ನಿಮ್ಮ ಮನೆಯಿಂದ ಕೊಡ್ತಿದ್ದೀರಾ? ನೀವು ಗೌರ್ಮೆಂಟವರು ನಾವು ಕಟ್ಟಿರೋ ಟ್ಯಾಕ್ಸಿಂದ ನೀವು ಬೆಂಬಲ ಬೆಲೆ ಕೊಡೋದು ಬೇಕಾಗಿಲ್ಲ, ಫ್ಯಾಕ್ಟ್ರಿಯವರಿಂದ ಕೊಡಿಸ್ರಿ, ಟೆಕ್ನಿಕಲ್ ಪರ್ಸನ್ ಕರೆಸ್ರಿ, ಮಾತಾಡ್ರಿ. ಏನು ರೀ ಒಂದು ಪ್ಯಾಕ್ ಒಂದು ಫ್ಯಾಕ್ಟ್ರಿಯಿಂದ ಎಷ್ಟು ಲಾಭ ಆಗುತ್ತೆ? ಹಾಂ, ಇವತ್ತು ಒಬ್ಬ ರಾಜಕಾರಣಿ ಒಂದು ವರ್ಷ ಈ ವರ್ಷ ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ್ರೆ ಅವ್ನು ಮುಂದಿನ ವರ್ಷದಲ್ಲಿ ಮತ್ತೊಂದು ಫ್ಯಾಕ್ಟ್ರಿ ಮಾಡ್ತಾನೆ. ಫ್ಯಾಕ್ಟ್ರಿ ಲಾಭ ಇಲ್ಲದೇ ಮಾಡ್ತಾರಾ? ಇವರಿಗೆ ರೈತರಿಗೆ ಒಂದು ಐದುನೂರು ರೂಪಾಯಿ ಜಾಸ್ತಿ ಕೊಡು ಅಂದ ತಕ್ಷಣ ಇಲ್ಲ, ಅದು ಸಾಕಷ್ಟು ತೊಂದರೆ ಇದೆ, ಮಾಲೀಕರಿಗೆ ನುಕ್ಸಾನ ಆಗುತ್ತೆ. ನುಕ್ಸಾನ ಆದರೆ ಫ್ಯಾಕ್ಟ್ರಿ ಯಾಕ್ರಿ ಮಾಡ್ತಾರೆ ವರ್ಷಕ್ಕೊಂದೊಂದು? ಹಾಂ, ನುಕ್ಸಾನ ಆದರೆ ಫ್ಯಾಕ್ಟ್ರಿ ಯಾಕ್ರಿ ಮಾಡ್ತಾರೆ? ಎರಡೂ ಪಕ್ಷದಲ್ಲಿದ್ದಾರೆ, ಎರಡೂ ಪಕ್ಷದಲ್ಲಿ ನಿರಾಣಿ ಅವರು ಎಂಟು ಫ್ಯಾಕ್ಟ್ರಿ ಮಾಡಿದ್ರು ರೀ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೂರು ಫ್ಯಾಕ್ಟ್ರಿ ಮಾಡಿದರು, ಜಾರಕಿಹೊಳಿ ಅವರು ನಾಲ್ಕು ಫ್ಯಾಕ್ಟ್ರಿ ಮಾಡಿದರು. ಸಕ್ಕರೆ ಕಾರ್ಖಾನೆಯಿಂದ ರೈತರಿಗೆ ಒಂದು ಐನೂರು ರೂಪಾಯಿ ಜಾಸ್ತಿ ಕೊಡೋಂಗಿದ್ರೆ ಯಾಕ್ರಿ ಎಂಟೆಂಟು ಮೂರು ಮೂರು ನಾಲ್ಕು ನಾಲ್ಕು ಫ್ಯಾಕ್ಟ್ರಿ ಹೆಂಗ್ರಿ ಬರುತ್ತೆ? ಹಾಂ, ಹೆಂಗ್ರಿ ಬರುತ್ತೆ ಫ್ಯಾಕ್ಟ್ರಿಗಳು? ನಿಜವಾಗ್ಲೂ ಫ್ಯಾಕ್ಟ್ರಿಗಳು ನುಕ್ಸಾನಲ್ಲಿದ್ದರೆ ಬಂದಾಗಬೇಕಲ್ಲ. ಪ್ರತಿ ವರ್ಷ ಒಂದೊಂದು ಜಾಸ್ತಿ ಜಾಸ್ತಿ ಏನಕ್ಕಾಗುತ್ತೆ? ಹದಿನೆಂಟು ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೆಂಟು ಇದ್ದಿದ್ದು ಫ್ಯಾಕ್ಟ್ರಿ ಇವತ್ತು ಮೂವತ್ತಾಗಿದೆ. ಮುಂದಿನ ವರ್ಷ ಏನು ಮಾಡಿದ್ರೆ ಅರವತ್ತಾಗುತ್ತೆ, ನೆಕ್ಸ್ಟ್ ಇಯರ್ ಏನು ಮಾಡಿದ್ರೆ ಅರವತ್ತಾಗುತ್ತೆ. ಏನು ನುಕ್ಸಾನ ಇಲ್ಲ, ಫ್ಯಾಕ್ಟ್ರಿಗಳೇನು ಲಾಸಲ್ಲಿ ನಡೀತಾ ಇದೆಯಾ? ಲಾಸಲ್ಲಿ ನಡೆದ್ರೆ ಯಾವನು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಲ್ಲ ರೀ. ಲಾಸಲ್ಲಿರೋರು ನಿಜವಾಗ್ಲೂ ರೈತರು ವರ್ಷಾನುಗಟ್ಟಲೆ ಒಂದು ಒಂದು ಕಬ್ಬು ಬೆಳಿಬೇಕಂದ್ರೆ ಒಂದು ವರ್ಷ, ಒಂದು ಕಬ್ಬು ಬೆಳೆ ಅವ್ರಿಗೆ ಬಿಲ್ ಬರ್ಬೇಕಂದ್ರೆ ಒಂದು ವರ್ಷ. ಏನೋ ಕೋಆಪ್ರೇಟಿವ್ ಫ್ಯಾಕ್ಟ್ರಿಗಳಿರೋರು ಬೇಗ ಬೇಗ ಅವರ ರೈತರ ಬಿಲ್ಲನ್ನ ಕೊಟ್ಟು ಅವರು ರೈತರಿಗೆ ಅನುಕೂಲ ಆಗಿದ್ದಾರೆ. ಈ ಏನು ಮಾಲೀಕತ್ವದ ಫ್ಯಾಕ್ಟ್ರಿಗಳು ಆರು ತಿಂಗಳು ಏಳು ತಿಂಗಳು ಈ ವರ್ಷ ಕಡ್ದಿದ್ದು ಬಿಲ್ನ ಮುಂದಿನ ವರ್ಷದವರೆಗೂ ಕಾಯಿಸ್ತಾರೆ ರೀ. ಆ ಒಂದು ರೈತರು ಹೆಂಗಾಗ್ಬಿಟ್ಟಿದೆ ಅಂದರೆ ಕಬ್ಬು ಬೆಳೆಸೋಕ್ಕೂ ಕಷ್ಟಪಡಬೇಕು, ಕಬ್ಬು ಕಳ್ಸಿದ ಮೇಲೆ ಕಟ್ ಮಾಡಿ ಫ್ಯಾಕ್ಟ್ರಿಗೆ ಕಳ್ಸೋಕ್ಕೂ ಕಷ್ಟಪಡಬೇಕು, ಫ್ಯಾಕ್ಟ್ರಿಗೆ ಹೋದ್ಮೇಲೆ ಆ ಬಿಲ್ ತೊಗೊಳಕ್ಕೂ ಸ್ಟ್ರೈಕ್ ಮಾಡಬೇಕು. ಎಲ್ಲಿಗ್ರಿ ಬಂತು ರೈತರ ರೈತರ ಪರಿಸ್ಥಿತಿ ಎಲ್ಲಿಗ್ರಿ ಬಂತು? ಹಾಂ, ಬೆಳೆಯೋದು ಕಷ್ಟ, ಬೆಳೆದ ಮೇಲೆ ಕಡಿಯೋಕ್ಕೂ ಕಷ್ಟ, ಕಡಿದ ಮೇಲೆ ಫ್ಯಾಕ್ಟ್ರಿಗೆ ಕಳ್ಸೋಕ್ಕೂ ಕಷ್ಟ. ಫ್ಯಾಕ್ಟ್ರಿಗೆ ಕಳ್ಸಿದ್ಮೇಲೆ ಆಯ್ತಪ್ಪ ಫ್ಯಾಕ್ಟ್ರಿಗೆ ಕಳ್ಸಿದ್ವಿ, ಏನೋ ಒಂದು ಒಂದು ವಾರಕ್ಕೋ ಒಂದು ಹದಿನೈದು ದಿವ್ಸಕ್ಕೋ ಬಿಲ್ ಬರುತ್ತೆ, ಇಲ್ಲ ಕಾಯಬೇಕು, ಮೂರು ತಿಂಗಳು ಆರು ತಿಂಗಳು ಕಾಯಬೇಕು. ಹಾಂ, ಎಂಥದ್ರಿ ಹಣೆ ಬರ. ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದೇ ಫ್ಯಾಕ್ಟ್ರಿ ಇವಾಗ ಒಂದು ವರ್ಷಕ್ಕೆ ಒಂದು ನೂರು ಕೋಟಿ ರೂಪಾಯಿ ಹಾಕಿ, ಒಂದು ನೂರು ಇನ್ನೂರು ಕೋಟಿ ರೂಪಾಯಿ ಹಾಕಿ ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತಾರೆ. ಅವ್ನು ನೆಕ್ಸ್ಟ್ ಇಯರ್ ಇನ್ನೊಂದು ಫ್ಯಾಕ್ಟ್ರಿ ಮಾಡ್ತಾನೆ. ಹಾಂ, ಅಂದರೆ ಅವ್ನಿಗೆ ಎಷ್ಟು ಲಾಭ ಇದೆ ರೀ ಇದರಲ್ಲಿ? ಒಬ್ಬ ರೈತ ಇವಾಗ ಹತ್ತು ಎಕರೆ ಜಮೀನಲ್ಲಿ ಈ ವರ್ಷ ಕಬ್ಬು ಬೆಳೆದಿರ್ತಾನೆ, ಮುಂದಿನ ವರ್ಷ ಅವ್ನು ಎಂಟು ಎಕರೆ ಬೆಳೆ, ಯಾಕೆ ಎರಡು ಎಕರೆ ಮಾರಿಬಿಟ್ಟಿರ್ತಾನೆ ಅವ್ನು ಆಲ್ರೆಡಿ, ಅವನಿಗೆ ಲಾಸ್ ಆಗಿರುತ್ತೆ. ರೈತ ಜಮೀನು ಮಾರ್ದ ಅಂತ ಸಾಕಷ್ಟು ಉದಾಹರಣೆಗಳು ನೀಡ್ಬೋದು, ಆದರೆ ಒಬ್ಬ ಫ್ಯಾಕ್ಟ್ರಿ ಮಾಲೀಕ ಫ್ಯಾಕ್ಟ್ರಿ ಮಾರಿರೋದು ಒಂದಾದರೂ ಉದಾಹರಣೆ ಕೊಡ್ರಿ ನೋಡೋಣ. ಯಾವುದೂ ಇಲ್ಲ. ಯಾವ ಫ್ಯಾಕ್ಟ್ರಿಗೂ ಯಾವುದೇ ಮಾಲೀಕರು ಫ್ಯಾಕ್ಟ್ರಿಗಳು ಮಾರ್ಕೊಂಡಿಲ್ಲ. ಆದ್ದರಿಂದ ನಾವು ನಮ್ಮ ವಾಹಿನಿಯ ಮುಖಾಂತರ ಹೇಳೋದೊಂದೇ, ದಯವಿಟ್ಟು ರೈತ ರಾಷ್ಟ್ರದ ಬೆನ್ನೆಲುಬು, ಆ ಬೆನ್ನೆಲುಬು ಬಗ್ಗಿದರೆ ಇಡೀ ರಾಷ್ಟ್ರವೇ ಬಗ್ಗುತ್ತೆ. ಆದ್ದರಿಂದ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಜನಪ್ರತಿನಿಧಿಗಳಾಗಿರ್ಬೋದು, ರೈತರ ಸಮಸ್ಯೆಗಳನ್ನು ಆಲಿಸಿ ರೈತರ ಜೊತೆ ಬಂದು ಕೂತ್ಕೊಳ್ಳಿ. ಸಾಕಷ್ಟು ಉತ್ತರ ಕರ್ನಾಟಕದ ರೈತರು ಸಾಕಷ್ಟು ಕಷ್ಟ ಬೀಳ್ತಾರೆ. ಅವರ ಕಷ್ಟಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ನೀಡಿ ಬಂದು ಅವರ ಸಮಸ್ಯೆಗಳನ್ನು ಆಲಿಸಿ ಅವರಿಗೆ ಒಂದು ಏನು ಒಂದು ಕಬ್ಬಿನ ಬೆಲೆ, ಏನು ಬೆಂಬಲ ಬೆಲೆಯನ್ನು ಘೋಷಿಸಿ ಘೋಷಣೆ ಮಾಡಿ ಅವರಿಗೆ ಒಂದು ಉತ್ತಮ ಕಬ್ಬು ಬೆಳೆಗಾರರಿಗೆ ಒಂದು ಉತ್ತಮ ಬೆಲೆಯನ್ನು ನೀಡಿ ಅವರಿಗೆ ಸರ್ಕಾರ ಜೊತೇಲಿ ಇದ್ದೀವಿ ಅನ್ನೋ ಒಂದು ಹುಮ್ಮಸ್ಸನ್ನು ಕೊಡಿ ಅಂತ ಹೇಳ್ತಾ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ J B M T V Ramdurg.